ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So last vlog ನೀವು ನೋಡಿದರೆ ನಮ್ಮ ಮಾವ ನಮ್ಮ ಮನೆಯವ್ರನ್ನ ಬೇಗ ಬರೋದಕ್ಕೆ ಹೇಳಿದ್ರು. ಸೊ ಇವಾಗ ಇಬ್ಬರೂ ಹೊರಗಡೆ ಹೊರಟಿದ್ದಾರೆ ಒಂದು ಒಳ್ಳೆ ಕೆಲಸಕ್ಕೆ. ಏನು ಎತ್ತ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನಮ್ಮ ಅತ್ತೆಯೂ ಹೋಗಬೇಕಾಗಿತ್ತು, ಬಟ್ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ದಂಗೆ ನಮ್ಮ ಅತ್ತೆ ಹೋಗೋದು ಕ್ಯಾನ್ಸಲ್ ಆಯಿತು. ಸೊ ಇವರಿಬ್ಬರೇ ಹೋಗ್ತಾಯಿದ್ದಾರೆ. ಇದೇ ಕಾರಲ್ಲಿ ಹೋಗೋದು ಅಂದರೆ ಯೂಶ್ವಲಿ ನಮ್ಮ ಮನೇಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡುವಾಗ ನಮ್ಮ ಸ್ವಿಫ್ಟ್ ಕಾರ್ನೇ ಯೂಸ್ ಮಾಡ್ತೀವಿ. ಯಾಕಂದರೆ ಅದೊಂಥರ ನಮಗೆ ಲಕ್ ಅಂತಲೇ ಹೇಳ್ಬೋದು. ತುಂಬ ದಿನ ನಮ್ಮ ಮಾವ ಪ್ಲ್ಯಾನ್ ಮಾಡಿದ್ರು ಅದನ್ನು ರೀಸೇಲ್ ಮಾಡಿಬಿಡೋಣ ಅಂತ. ಬಟ್ ನಮ್ಗೆ ಯಾರಿಗೂ ಇಷ್ಟ ಇಲ್ಲ ಅದು ರೀಸೇಲ್ ಮಾಡೋದು, ನನಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಇಷ್ಟ ಇಲ್ಲ. ಸೊ ಅದಕ್ಕೆ ಹಾಗೆ ಇಟ್ಟಿದ್ದೀವಿ. ಸೊ ನಮ್ಮ ಮಾವ ಕೈ ಮುಕ್ಕೊಂಡು ಒಳಗಡೆ ಹತ್ತಿ ಶುಭ ಕಾರ್ಯಕ್ಕೆ ಹೊರಟಿದ್ದಾರೆ, ಒಳ್ಳೇದಾಗಲಿ ಅಂತ ಕೇಳಿಕೊಂಡು. ಸೊ ಅವರಿಬ್ಬರು ಹೊರಟ್ಮೇಲೆ ನನ್ನ ರುಟೀನ್ ಸ್ಟಾರ್ಟ್ ಆಯಿತು, ಮನೆ ಕ್ಲೀನಿಂಗ್, ಅಡುಗೆ ಅದೆಲ್ಲ. ಸುಬ್ಬುನ ಇಟ್ಕೊಂಡು ಮಾಡೋದು ಕಷ್ಟನೇ ಆಯಿತು. ನಮ್ಮ ಮನೆಯವರಿದ್ದರೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾನು ಕೆಲಸ ಮಾಡ್ಕೋಬೋದು, ಇಲ್ಲ ಅಂದರೆ ಸುಬ್ಬುನ ಸ್ನಾನಕ್ಕೂ ಜೊತೇಲಿ ಕರ್ಕೊಂಡು ಹೋಗಬೇಕು ಆ ಥರ. ಸೊ ನಮ್ಮತ್ತೆ ನಾನು ಶಾಪ್ಗೆ ಹೋದ್ಮೇಲೆ ನೋಡ್ಕೊಳ್ಳೋದ್ರಿಂದ ಯಾವಾಗಲೂ ಬಿಟ್ಟರೆ ಅವರು ಬೇಜಾರು ಮಾಡ್ಕೋತಾರೆ ಅಂತ ನಾನು ಬಿಡೋಕ್ಕೆ ಹೋಗಲ್ಲ, ನಾನು ಇರೋವರೆಗೂ ನೋಡ್ಕೋತೀನಿ. ಮಧ್ಯಾಹ್ನ ಅಡುಗೆಗೆ ನಾನು ಇದು ಟೊಮೆಟೊ ಬಾತ್ ಮಾಡಿದ್ದೆ. ಅಡುಗೆ ಭಟ್ರು ಮಾಡೋ ಥರ ಮಸಾಲೆ ಎಲ್ಲ ಹುರಿದು ಗ್ರೈಂಡ್ ಮಾಡಿ ಮಾಡಿರುವಂಥದ್ದು. ಸೊ ಇದನ್ನು ನಾನು ಯಶ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ರೆಸಿಪಿ ನೋಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ, ಫ್ರೀ ಇದ್ದರೆ ಒಂದ್ಸರಿ ಚೆಕ್ ಮಾಡಿ, ಚೆನ್ನಾಗಾಗತ್ತೆ. ಮಧ್ಯಾಹ್ನ ನಾನು ಇದ್ರ ಜೊತೆಗೆ ಹುರ್ಗಡ್ಲೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇವಾಗ ಸುಬ್ಬುಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಸುಬ್ಬು ಇಬ್ಬರು ಸ್ನಾನ ಮಾಡಿದ್ದೀವಿ. ನಾನು ಶಾಪ್ಗೆ ಹೋಗಬೇಕು ಅಂತ. ಹೆಂಗೆಂಗೆ ಹೋದ್ರೂ ಟೈಮ್ ಆಗಿಬಿಡುತ್ತೆ. ಇವಾಗ ಆಲ್ರೆಡಿ 4 ಗಂಟೆ ಆಗ್ತಾ ಬಂತು. ಅಷ್ಟಾದ್ರೂ ಸಾಕಾಗಿಲ್ಲ ಟೈಮ್ ನನಗೆ. ಕೆಲಸ ಇನ್ನೂ ಅಷ್ಟಷ್ಟೇ ಬಾಕಿ ಇತ್ತು. ಸುಬ್ಬುಗೆ ಮಧ್ಯಾಹ್ನ ಸರಿ ತಿನ್ನಿಸಿದ್ದೆ. ಸರಿ ತಿನ್ನಿಸಿ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ತಲೆ ಬಚ್ಕೊಳ್ಳೋದಂದರೆ ತುಂಬ ಇಷ್ಟ. ಯಾವಾಗಲೂ ಬೇಕಾದರೆ ಬಾಚಣಿಗೆ ಕೊಟ್ಟರೆ ಸುಮ್ಮನೆ ಕೂತಿರ್ತಾನೆ ಆ ಥರ. ಸೊ ಅವನಿಗೆ ರೆಡಿ ಮಾಡಿ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಸೊ ಬಾಚ್ಕೋತಾ ಇದ್ದಾನೆ ನೋಡಿ.
ಶುಭ, ಹಾಡೇಳಮ್ಮ, ಹಾಡು. ಜೋರಾಗಿ ಹೇಳು, ಹಾಡೇಳು. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಮಾಡು. ಯಾರಿಗೂ ಒಂದೇನಾ? ಎಲ್ಲಿ ಕೊಡಿಲಿ. ಡ್ಯಾನ್ಸ್ ಮಾಡು ನಿಂಚ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಅಣ್ಣ ಹೆಂಗಮ್ಮ ಡ್ಯಾನ್ಸ್ ಮಾಡೋದು? ಅಣ್ಣ ಹೆಂಗಮ್ಮ ಡ್ಯಾನ್ಸ್ ಮಾಡೋದು? ಅಣ್ಣ ಹೆಂಗ ಡ್ಯಾನ್ಸ್? ಆಯ್ತು, ತಗೋ ತಗೋ. ಇದು ನಿವಿಯಾ ಮಾಯಿಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಟೈಮ್ ಆಗೋಗಿದೆ.
ಸುಬ್ಬ. ಸೊ ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಇದು ಮಮ್ಮಿ, ಹಿಂಗೆ ತಗೋ, ಹಾಕು. ಸೊ ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ನೀವೆಲ್ಲ ಡೇ ಆ್ಯಂಡ್ ನೈಟ್ ಕ್ರೀಮ್ ತೊಗೊಂಡಿದ್ದೀರಲ್ಲ, ಅದೇ ಥರ ಸೇಮ್ ಬ್ರ್ಯಾಂಡ್ ಇದು ಸ್ಮಾಲ್ ಕ್ರೀಮು. ಸೊ ಇದು ಇಷ್ಟೇ ಬರುತ್ತೆ, ಆದರೆ 700 ರುಪೀಸ್ ಇದೆ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಸೊ ಒಳಗಡೆ ಜಾಸ್ತಿ ಇರುತ್ತೆ, ಬಟ್ ಬೇಗ ಖಾಲಿ ಆಗುತ್ತೆ ಅನ್ಕೋತಾರೆ. ಬೇಗ ಖಾಲಿ ಆಗಲ್ಲ. ನಾನು ಒನ್ ಮಂತ್ ಆಯ್ತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅಂದರೆ ಹೊಸ ಡಬ್ಬಿನ. ಇನ್ನು ಇಷ್ಟೇ ಖಾಲಿಯಾಗಿದೆ. ಸೊ ವರ್ತಿರುತ್ತೆ. ಕ್ರೀಮ್ ಚೆನ್ನಾಗಿದೆ, ಬರೀ ಇದೊಂದೇ ಯೂಸ್ ಮಾಡಿದ್ರೆ ಸಾಕು, ಏನೂ ಬೇಕಿಲ್ಲ ಇದಕ್ಕೆ. ಸೊ ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ.
ಸೊ ಇದು ನನ್ನ ಡೈಲಿ ನಾನು ಶಾಪ್ಗೆ ಹೋಗುವಾಗ ರೆಡಿ ಆಗೋದು. 2 ಮಿನಿಟ್ಸಲ್ಲೆಲ್ಲ ಮುಗಿಸ್ಬಿಡ್ತೀನಿ. ನನಗೆ ಜಾಸ್ತಿ ಹೆವಿ ಬಳ್ಕೊಂಡು ಹೋಗೋಕ್ಕೆಲ್ಲ ಇಷ್ಟ ಆಗಲ್ಲ, ಸಿಂಪಲ್ಲಾಗೆ ಮಾಡ್ಕೋತೀನಿ. ಅಂದರೆ ಇದೊಂದು ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ ಮಾಯಿಶ್ಚರೈಸರ್ ಜೊತೆಗೆ. ಮೊದಲು ಪೌಡರೆಲ್ಲ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಈ ಕ್ರೀಮೇ ಸಾಕು ಅನಿಸುತ್ತೆ. ನಾನು ಶಾಪಿಂದ ಬರೋವರೆಗೂ ಇದೇ ಚೆನ್ನಾಗಿ ಸೆಟಲ್ ಆಗಿರುತ್ತೆ. ಸೊ ಅದಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಇಷ್ಟೇ ನನ್ನ ಸಿಂಪಲ್ ಮೇಕಪ್.
ಎಸ್, ಇಷ್ಟೇ. ಇದು ಫೋಕಸ್ ಕರೆಕ್ಟಾಗಿಲ್ಲ ಅನ್ಕೋತೀನಿ. ನೋಡಿ, ಇಷ್ಟೇ ಕ್ರೀಮು, ಸಿಂಪಲ್. ನಾನು ಇನ್ನೇನು ಅಪ್ಲೈ ಮಾಡಿಲ್ಲ, ಜಸ್ಟ್ ಇದೊಂದು ಪುಟಾಣಿ ಕ್ರೀಮ್ ಅಷ್ಟೇ, ಏನೇನು ಯೂಸ್ ಮಾಡಿಲ್ಲ. ಬೇಕಿದ್ರೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಪೌಡರ್ನ ಹಾಕ್ಕೋಬೋದು. ನಾನು ಪೌಡರ್ ಅದೆಲ್ಲ ಏನು ಯೂಸ್ ಮಾಡಲ್ಲ. ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿರ್ತೀನಿ. ಮಾಯ್ಶ್ಚರೈಸರ್ 2-3 ಥರ ಇದೆ ನನ್ನ ಹತ್ರ, ಯಾವ್ದು ಸಿಗುತ್ತೋ ಕೈಗೆ ಅದನ್ನು ಬೇಗ ಅಪ್ಲೈ ಮಾಡ್ಕೋತೀನಿ. ಇನ್ ಕೇಸ್ ಅದು ಯಾವುದೂ ಸಿಕ್ಕಲಿಲ್ಲ ಅಂದರೆ ಬೇಬಿ ಫೇಸ್ ಕ್ರೀಮ್ ಇರ್ತಲ್ಲ, ಅದೇ ಅಪ್ಲೈ ಮಾಡ್ಕೊಡ್ತೀನಿ. ಆ್ಯಂಡ್ ಅದಾದಮೇಲೆ ಈ ಕ್ರೀಮ್ ಅಪ್ಲೈ ಮಾಡ್ಕೋತೀನಿ. ಪೌಡರೆಲ್ಲ ಏನು ಹಾಕ್ಕೊಳ್ಳಲ್ಲ, ಒಂದು ಲಿಪ್ಸ್ಟಿಕ್ ಹಾಕೋತೀನಿ ಇವಾಗ ಅಷ್ಟೇ. ಸೊ ಲಿಪ್ಸ್ಟಿಕ್ ಹಾಕೋಕ್ಕೆ ಬರಲ್ಲ, ಐಲೈನರ್ ಹಾಕೋಕ್ಕೆ ಬರಲ್ಲ ಗುರು, ಬಂದು ಹಾಕ್ಕೊಡ್ತೀಯಾ? ಇಲ್ಲ ತಾನೇ, ಅಷ್ಟೇ. ಮುಂದೆ ಬೇಡ, ನಾನು ಫುಲ್ಲು BP ಜಾಸ್ತಿ ಆಗೋಗ್ಬಿಡುತ್ತೆ, ಬೇಡ, ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ರೆಡಿ ಆಗಿದ್ದೀನಿ, ದೇವ್ರ ಪೂಜೆ ಮಾಡಬೇಕು. ಟೈಮ್ 4:15 ಆಯಿತು. ನಮ್ಮ ಮನೆಯವ್ರು ಅಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಪೂಜೆ ಮಾಡಿಬಿಟ್ಟು ಪಾಪನ ಕರ್ಕೊಂಡು ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋಗ್ಬೇಕು ಇವತ್ತು. ಸೊ ಬನ್ನಿ, ಬೇಗ ಬೇಗ ಹೋಗೋಣ. ಸೊ ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಬಂದು ನೈಕಾ ಅವ್ರದ್ದು ರೆಡ್ ಶೇಡ್ ಲಿಪ್ಸ್ಟಿಕ್ಕು. ಸೊ ನಾನು ನೈಕಾದಲ್ಲೇ ಮೊದಲು ಮ್ಯಾಕ್ ಅಂತ ತೊಗೊಂಡಿದ್ದೆ. ಯಾರೊಬ್ಬರು ಮಹಾನ್ ಭಾವರು ಕೊಟ್ಬಿಟ್ಟು ಎಲ್ಲ ಗಿಚಿ ಗಿಚಿ ಕೊಟ್ಬಿಟ್ಟಿದ್ರು, ಅದರಲ್ಲಿ ಏನೂ ಇರಲಿಲ್ಲ. 2 ಟೈಮ್ಸ್ ಯೂಸ್ ಮಾಡಿದ್ದೆ ಅಷ್ಟೇ. ಸೊ ಅದಾದಮೇಲೆ ನೈಕಾದಲ್ಲಿ ಬೇಜಾರಾಗ್ಬಿಟ್ಟು ಆರ್ಡರ್ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ನೈಕಾ ಲಿಪ್ಸ್ಟಿಕ್ ಇದು ಒಂದು 300 ಸಮಥಿಂಗ್ ಏನೋ ಇರ್ಬೋದು, ಚೆನ್ನಾಗಿದೆ ಶೇಡ್. ಸೊ ಅದನ್ನು ನಾನು ಇವಾಗ ಅಪ್ಲೈ ಮಾಡಿದ್ದೀನಿ. ಅಚ್ಚಿ ಆಯಿತು, ಹೋಗೋಣ ಹೋಗೋಣ. ನೀನು ಬಚ್ಚಿಯಾ? ಬಚ್ಚಮ್ಮ ಬಾ. ಚುಬ್ಬು ಹಾಯ್.
<laughs> ಚುಬ್ಬುಗುಂಡ ಚುಬ್ಬುಗುಂಡ. ಆಯ್, ಓಕೆ. ಪಪ್ಪಿ ಕೊಡು ಮಮ್ಮಿಗೆ. ಆಯ್, ಪಪ್ಪಿ ಕೊಡು ಮಮ್ಮಿಗೆ. ಫ್ಲೈಯಿಂಗ್ ಕಿಸ್ ಕೊಡು. ಓ ಓ ಓ. ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ. ಬಾಯ್ ಬಾಯ್.
ನಾನು ಹೋಗೋದಕ್ಕೆ ಮುಂಚೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಎಷ್ಟೇ ಲೇಟ್ ಆದ್ರೂ ದೇವ್ರ ಪೂಜೆ ಮಾಡಿಬಿಟ್ಟೆ ಹೋಗೋದು. ಸೊ ಇವತ್ತೇನು ಪಾತ್ರೆ ಎಲ್ಲ ತೊಳೆದು ಎಲ್ಲ ದೇವ್ರ ಪೂಜೆ ಮಾಡ್ತಾಯಿಲ್ಲ, ಜಸ್ಟ್ ಹೂ ಚೇಂಜ್ ಮಾಡಿಬಿಟ್ಟು ದೀಪ ಹಚ್ಚುತ್ತಾ ಇದ್ದೀನಿ. ನಾನು ರೆಗ್ಯುಲರಾಗಿ ದೇವ್ರ ಪಾತ್ರೆ ತೊಳಿದಿದ್ದಾಗ ಹೂವು ಚೇಂಜ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಇವತ್ತು ನಾನು ಹೂ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ, ಯಾಕಂದರೆ ವೈಕುಂಠ ಏಕಾದಶಿ ಹತ್ರ ಬರ್ತಾಯಿದೆಯಲ್ಲ, ಸೊ ಅದಕ್ಕೆ ಆಗತ್ತೆ, ಆಮೇಲೆ ಹೂ ರೇಟ್ ಜಾಸ್ತಿ ಆಗೋಗುತ್ತೆ ಅಂತ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಸೊ ಹೂ ಇವಾಗೆಲ್ಲ ಕಟ್ ಮಾಡಿ ದೇವ್ರ ಫೋಟೋಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸುಬ್ಬು ಅಂತೂ ಪೂಜೆ ಮುಗಿಸೋವರೆಗೂ ಫುಲ್ಲು ಟೆನ್ಷನ್ ಕೊಟ್ಟ. ಅಂದರೆ ಒಳಗಡೆ ಬರೋದು, ಆಚೆ ಹೋಗೋದು, ಅಲ್ಲಿರೋದೆಲ್ಲ ಎಳ್ಯೋಕೆ ಹೋಗೋದು, ಹಿಂಗೆ ಮಾಡ್ದ. ಸೊ ನನ್ನ ರುಟೀನೇ ಹಿಂಗೆ ಆಗೋಗ್ಬಿಟ್ಟಿದೆ. ಕಿಚನಲ್ಲಿದ್ದರೆ ಕಿಚನಲ್ಲಿ ಕೂರಿಸ್ಕೋಬೇಕು, ನಾನು ಎಲ್ಲಿರ್ತೀನೋ ಅಲ್ಲಿ ಇರಬೇಕು ಅವನು. ಹಾಗೆಯೇ ಇವಾಗಂತೂ ಎಲ್ಲ ಬೇಕು, ಎಲ್ಲನೂ ನೋಡಬೇಕು ಅನ್ನೋ ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ ಈ ಒಂದು ಏಜಲ್ಲಿ. ಸೊ ಅವನ್ನೆಲ್ಲ ಎಳೆಯೋದು ಮಾಡೋದು ಅದೆಲ್ಲ ಮಾಡ್ತಾಯಿರ್ತಾನೆ. ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ, ಹೊಡಿಯೋಕ್ಕಂತೂ ಹೋಗಲ್ಲ, ಪಾಪ ಅವ್ನಿಗೇನು ಗೊತ್ತಾಗಲ್ವಲ್ಲ. ಗೊತ್ತಾ, ಎಷ್ಟೆಷ್ಟು ಸ್ವಲ್ಪ ಬುದ್ಧಿ ಬಂದರೆ ಅವ್ರಾಗ ಅವರೇ ಬೆಳ್ಕೋತಾರೆ. ಸೊ ಅಲ್ಲಿವರೆಗೂ ಸ್ವಲ್ಪ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಮತ್ತು ನಮ್ಮ ಹೊಸ ಅಂದರೆ ಹೊಸ ಮನೆ ಅನ್ನೋದಕ್ಕಿಂತ ಬಾಡಿಗೆ ಮನೆ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಹುಡುಕಿ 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 ತುಂಬಾ ಸಾಕಾಗಿದೆ. ಒಂದು ವಾಸ್ತು ಚೆನ್ನಾಗಿದ್ದರೆ ಮೇಲಿರುತ್ತೆ, ನಮಗೆ ಮೇಲೆ ಬೇಡ ಕೆಳಗಡೆನೇ ಹೋಗೋಣ, ಯಾಕಂದರೆ ಅಷ್ಟು ಬಾಡಿಗೆ ಮನೆಗಳಲ್ಲಿ ಸೆಕ್ಯೂರ್ಡ್ ಅಂತ ಫೀಲ್ ಆಗಲ್ಲ. ಇವಾಗ ನಾವಿದ್ದೀವಲ್ಲ ಅಷ್ಟು ಸೆಕ್ಯೂರ್ಡ್ ಇರಲ್ಲ. ಸೊ ಅದಕ್ಕೆ ಮೇಲೆ ಬೇಡ, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನೋಡೋಣ ಅಂದ್ಕೊಂಡ್ವಿ. ಸೊ ಕಿಚನ್ ಚೆನ್ನಾಗಿದ್ದರೆ ರೂಮ್ ಚೆನ್ನಾಗಿರಲ್ಲ, ರೂಮ್ ಚೆನ್ನಾಗಿದ್ದರೆ ಟಾಯ್ಲೆಟ್ ಚೆನ್ನಾಗಿರಲ್ಲ, ಯಾವುದೂ ಸೂಟೇ ಆಗ್ತಾಯಿಲ್ಲ. ಜೊತೆಗೆ ನಮ್ಗನ್ಸೋ ಪ್ರಕಾರ ಸ್ವಲ್ಪ ಹೆವಿ ಅಂತಲೂ ಅನಿಸುತ್ತೆ ರೆಂಟ್ ಏನಿದೆ ಅದು. ಸೊ ನಾವು ತುಂಬ ಕಡೆ ನೋಡಿದ್ದೀವಿ, ಯಾವಾಗಿಂದ ಇವಾಗವರೆಗೂ ನೋಡ್ತಾನೇ ಇದ್ದೀವಿ. ಸೊ ವ್ಲಾಗಲ್ಲಿ ಆಲ್ಮೋಸ್ಟ್ ಇದೇನು ಬರೀ ಇದೇ ತೋರಿಸ್ತಾರೆ ಅಂತ ಹೇಳ್ತಾರೆ ಅಂತ ನಾನು ಜಾಸ್ತಿ ಶೇರ್ ಮಾಡೋಕ್ಕೆ ಹೋಗಲ್ಲ. ಇವತ್ತು ಕೂಡ ನಾವು ನಮ್ಮ ಮನೆಯವ್ರು ಬಂದಮೇಲೆ ಒಂದು ನೋಡೋಣ ಅಂತ ಹೇಳಿ ಹೋಗಿದ್ವಿ. ಸೊ ಅದು ಏನು ಅಷ್ಟು ನಮ್ಗೆ ಇಷ್ಟ ಆಗಲಿಲ್ಲ. ಓವರಾಲ್ ಈ ಹುಡುಕಾಟದಲ್ಲಿ ತುಂಬಾ ಬೇಜಾರಾಗೋಗಿದೆ, ತುಂಬ ಡಿಸಪಾಯಿಂಟ್ಮೆಂಟ್ ಅಂತ ಹೇಳ್ಬೋದು. ಸೊ ಒಂದು ಸೆಟ್ ಆದರೆ ಒಂದು ಸೆಟ್ ಆಗಲ್ಲ, ಮನೆ ಚೆನ್ನಾಗಿಲ್ಲ ಅಂದ್ರೂ ಹೆವಿ ಕಾಸ್ಟ್ ಕೇಳ್ತಾರೆ. ಸೊ ಆದ್ದರಿಂದ ನನಗೆ ಸ್ವಲ್ಪ ಬೇಡ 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 ರಿಜೆಕ್ಟ್ ಮಾಡೋದೇ ಆಗೋಗ್ಬಿಟ್ಟಿದೆ, ಯಾವುದೂ ಓಕೆ ಆಗ್ತಾಯಿಲ್ಲ. ಸೊ ನೋಡೋಣ ಏನಾಗುತ್ತೆ ಅನ್ನೋದನ್ನು ಇನ್ನು. ಮತ್ತು ನಮ್ಮ ಯಶುಗಂತೂ ಒಂಚೂರು ಇಷ್ಟ ಇಲ್ಲ ನಮ್ಮ ಜೊತೆ ಬರೋಕ್ಕೆ, ಅವರ ಅಪ್ಪ ಅಮ್ಮ ಜೊತೆ ಬರೋಕ್ಕೆ ಇಷ್ಟ ಇಲ್ಲ, ಅಜ್ಜಿ ತಾತ ಜೊತೆ ಇರೋಕ್ಕೇ ಇಷ್ಟ ಅವನಿಗೆ. ಸೊ ಅದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ, ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅವ್ನು ಹೆಂಗೆ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫೈನಲಿ ಸುಬ್ಬನ ಕಟ್ಕೊಂಡು ನಾನು ಪೂಜೆನ ಮುಗಿಸಿದ್ದೀನಿ. ಸುಬ್ಬು ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ಒಂದು ಸ್ವಲ್ಪ ಸೈಲೆಂಟಾಗಿ ಇರಂಗೆ ಮಾಡಪ್ಪ, ತೀಟೆ ಜಾಸ್ತಿ ಆಗ್ತಾಯಿದ್ದಾನೆ ಅಂತ. ಸೊ ಫೈನಲಿ ಅವನು ಕೂರಿಸ್ಕೊಂಡು ಪೂಜೆ ಮಾಡಿ ನನ್ನ ಡೈಲಿ ಪೂಜೆನ ಮುಗಿಸಿ ನಾನು ಶಾಪ್ಗೆ ಹೊರಟೆ. ಶಾಪ್ಗೆ ಹೋಗೋಕ್ಕಿಂತ ಮುಂಚೆ ಪೂಜೆ ಮಾಡ್ಕೋತೀನಿ, ಯಾಕಂದರೆ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳಿ. ಸೊ ಸುಬ್ಬುಗೂ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ಕೈ ಮುಗಿಯೋದೆಲ್ಲ, ಆ್ಯಂಡ್ ಪೂಜೆ ಮಾಡಿ ಹೊರಟಿದ್ದೀನಿ.
ಸೊ ಫ್ರೆಂಡ್ಸ್, ನಮ್ಮ ಪೂಜೆ ಆಯಿತು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದೆ ನೋಡಿದ್ರಲ್ಲ. <laughs> ಹಾಂ ಸರಿ, ಇವಾಗ ನಾನು ಹೊರಡಬೇಕು, 4:30 ಆಗೋಯ್ತು. ಸೊ ಬನ್ನಿ ಹೋಗೋಣ.
ಫೈನಲಿ ನಮ್ಮ ಮನೆಯವರು ನಮ್ಮ ಮಾವನ ಮನೆಗೆ ಬಿಟ್ಟು ಶಾಪಿಗೆ ಬಂದರು. ನಾನು ಒಬ್ಬಳೇ ಬರೋಕ್ಕೆ ಭಯ ಪಡ್ತೀನಿ ರಾತ್ರಿ ಹೊತ್ತು ಅಂತ ಹೇಳಿ. ಬಂದಮೇಲೆ ಇಲ್ಲಿ ಒಂದು ಮನೆ ನೋಡೋದಿತ್ತು, ನೋಡಿಕೊಂಡು ಇಲ್ಲಿ ಫೇಮಸ್ ಗೋಬಿ ಶಾಪ್ ಒಂದಿದೆ, ಸೊಸೈಟಿ ಗೋಬಿ ಅಂತ. ಸೊ ಅಲ್ಲಿ ಗೋಬಿ ತಿಂದ್ಕೊಂಡು ನಾವು ಮನೆಗೆ ಪಾರ್ಸೆಲ್ ತೊಗೊಂಡು ಹೊರಟ್ವಿ. ಸೊ ಇದಾಗೈತೆ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ thanks for watching.